ಶರಣೆನುವೆ ಶರಣೆನುವೆ ಓ ಪ್ರಭುವೇ ಶರಣೆನುವೆ. ಬಾನಲ್ಲಿ ನಿನ್ನಿಂದ ಸೂರ್ಯೋದಯ, ಬಾಳಲ್ಲಿ ನಿನ್ನಿಂದ ಅರುಣೋದಯ, ಬಾನಲ್ಲಿ ನಿನ್ನಿಂದ ಚಂದ್ರೋದಯ, ಆನಂದ ನಿನ್ನಿಂದ ಕರುಣಾಮಯ. ಮೋಡ ಮಳೆಯಾಗಲು, ನೀರು ಭೂಮಿ ಸೇರಲು, ಭೂಮಿ ಹಸಿರಾಗಲು, ಲೋಕ ಗೆಲುವಾಗಲು. ಓ ಓ ಓ ಓ, ನೀ ಕಾರಣನು ದೇವಾ. ಬಾನಲ್ಲಿ ನಿನ್ನಿಂದ ಸೂರ್ಯೋದಯ, ಬಾಳಲ್ಲಿ ನಿನ್ನಿಂದ ಅರುಣೋದಯ, ಅರುಣೋದಯ, ಅರುಣೋದಯ.
ಪೂಜೆ ಮುಗೀತು, ಆದ್ರೂ ನಮ್ಮಣ್ಣ ಇನ್ನೂ ಬರ್ಲೇ ಇಲ್ಲ. ಯಾವಾಗ ನೋಡಿದ್ರು ಡ್ಯೂಟಿ ಡ್ಯೂಟಿ ಡ್ಯೂಟಿ. ತಂಗಿ ಮೇಲೆ ಸ್ವಲ್ಪನೂ ಗಮನ ಇಲ್ಲ ಅವನಿಗೆ.
ನಂದಿನಿ,
ಏನು ಅಣ್ಣ ನೀನು ಇವತ್ತಾದ್ರೂ ಬೇಗ ಬರ್ಬೇಕು ತಾನೆ? ಇವತ್ತು ಅಟ್ಲೀಸ್ಟ್.
ಲೇಟ್ ಆಗೋಯ್ತು ನಂದಿನಿ, ಬೇಜಾರು ಮಾಡ್ಕಬಾ ನಂದಿನಿ. ಏನು ಅರ್ಜೆಂಟ್ ಒಂದು ಕೆಲವು ಕೊಲೆ ಕೇಸ್ ಇತ್ತು, ಹೊಂಟೋಗಿತ್ತು ಕಣೋ.
ಬರೀ ಆ ಕೊಲೆ ಈ ಕೊಲೆ, ಅಲ್ಲಿ ರೇಪು ಇಲ್ಲಿ ರೇಪು, ನಮ್ ಸಮಾಜ ತುಂಬಾ ಕೆಟ್ಟೋಗ್ಬಿಟ್ಟಿದೆ. ಆದ್ರೂ ನಿನ್ನಂತ ಅಣ್ಣ ಇರೋದಕ್ಕೆ ಎಲ್ರನ್ನೂ ಸೇವ್ ಮಾಡ್ತಿದ್ಯಾ.
ನಂದಿನಿ, ನಿನಗೆ ಒಂದು ಗುಡ್ ನ್ಯೂಸ್ ಗೊತ್ತಾ?
ಹೇಳಿದ್ರೆ ತಾನೇ ಗೊತ್ತಾಗುತ್ತೆ.
ನಂದಿನಿ, ಸರ್ಕಲ್ ಇನ್ಸ್ಪೆಕ್ಟರ್ ಆಗಿ ನನಗೆ ಮದ್ದೂರು ಸ್ಟೇಷನ್ಗೆ ಟ್ರಾನ್ಸ್ಫರ್ ಮಾಡೋಣ ನಂದಿನಿ.
ವಾವ್, ಸೂಪರ್ ಅಣ್ಣ, ಸೂಪರ್, ಕಂಗ್ರ್ಯಾಚುಲೇಷನ್. ಅಂತೂ ಇವತ್ತೆಂತ ದಿನ ಗೊತ್ತಾ? ನಂಗಂತೂ ಡಬಲ್ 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 ಧಮಾಕ ತರ ಫುಲ್ ಖುಷಿ ಆಗ್ತಿದೆ. ಅಣ್ಣ, ಇವತ್ತೇನ್ ವಿಶೇಷ ಗೊತ್ತಾ?
ಹೇಳು ನಂದಿನಿ.
ಗೊತ್ತಿಲ್ವಾ?
ಗೊತ್ತಿಲ್ಲ ನಂದಿನಿ,
ನಿಜ ಗೊತ್ತಿಲ್ವಾ?
ಗೊತ್ತಿಲ್ಲ ನಂದಿನಿ.
ಸರಿ, ಬಾಯ್. ಕೂತ್ಕೋ.